ನಮಸ್ಕಾರ ವೀಕ್ಷಕರೇ, labdoctor ಚಾನಲ್ಗೆ ಸ್ವಾಗತ. If you new to the channel, ಚಾನಲನ್ನು ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. Because ಇದರಿಂದ ನಮಗೆ ಒಂದು ಮೋಟಿವೇಶನ್ ಇರುತ್ತೆ, ನಿಮಗೆ ಒಳ್ಳೆಯ ಕಂಟೆಂಟ್ಸ್ ಇರುವಂತಹ ಕರೆಕ್ಟಾದಂತಹ ಈ ಮೆಡಿಕಲ್ ವೀಡಿಯೋಸನ್ನು ನಿಮಗೆ ತಲುಪಿಸಲಿಕ್ಕೆ. ಸೊ ನಿಮ್ಗೆ ಗೊತ್ತಿರುವ ಹಾಗೆಯೇ ಈಗಿನ ಕಾಲದಲ್ಲಿ ಈ ಇನ್ಫರ್ಟಿಲಿಟಿ, ಈ ಬಂಜೆತನ ಏನಿದೆ ಅದು ಹೆಚ್ಚಾಗ್ತಾ ಇದೆ. ಆ್ಯಂಡ್ ಅದು ಜಸ್ಟ್ ಇದಕ್ಕೆ ಕಾರಣ ಜಸ್ಟ್ ಹೆಂಗಸಿನಲ್ಲಿ ಮಾತ್ರ ಪ್ರಾಬ್ಲಮ್ ಇದೆ ಅದರಿಂದಾನೇ ಅವಳಿಗೆ ಮಕ್ಕಳಾಗ್ತಾ ಇಲ್ಲ ಅಂತ ಅಲ್ಲ. ಈ 50% ಕೇಸಸ್ಸಲ್ಲಿ ಗಂಡಸರಲ್ಲೂ ಪ್ರಾಬ್ಲಮ್ ಇರುತ್ತೆ. ಅವರ ಶುಕ್ರಾಣುವಿನ ಕೌಂಟ್ಸ್ ಏನಿರುತ್ತೆ, ಅವರ ಸಂಖ್ಯೆ ಏನಿರುತ್ತೆ, ಈ ಶುಕ್ರಾಣುವಿನ ಸಂಖ್ಯೆ ತುಂಬ ಕಡಿಮೆ ಇರುತ್ತೆ. ಅಥವಾ ಕೆಲವೊಬ್ಬರಿಗೆ ಶುಕ್ರಾಣುವೇ ಇರೋದಿಲ್ಲ, ಅವರಿಗೆ ಈ ಸೆಮೆನ್ನಿನ ಪ್ರಾಬ್ಲಮ್ ಇರುತ್ತೆ, ಈ ವೀರ್ಯದಲ್ಲಿ ಪ್ರಾಬ್ಲಮ್ಸ್ ಬರ್ತಾ ಇರುತ್ತೆ. ಸೊ ಆದ್ರಿಂದ ಎಲ್ಲ ಈ ಬಂಜೆತನ ಅವರಲ್ಲೂ ನಾವು ನೋಡ್ತಾ ಇರ್ತೇವೆ. ಸೊ ಬಂಜೆತನ ಇದ್ದ ಕೇಸಸ್ಸಲ್ಲಿ 50% ಫೀಮೇಲ್ಸಿಗೆ, ಹೆಂಗಸಿಗೆ ಪ್ರಾಬ್ಲಮ್ ಇತ್ತು ಅಂದರೆ 50% ಆಫ್ the ಕೇಸಸ್ಸಲ್ಲಿ ಅದು ಗಂಡಸಿನ ಪ್ರಾಬ್ಲಮಿಂದ ಈ ಥರ ಇನ್ಫರ್ಟಿಲಿಟಿ ಆಗ್ತಾ ಇರುತ್ತೆ. And to add on top of that, ಈಗಿನ ನಮ್ಮ ಜೀವನ ಶೈಲಿ, ನಾವು ತಿನ್ನುವಂಥ ಆಹಾರ, ನಾವು ಕುಡಿಯುವಂಥ ನೀರು, ನಾವು ಉಸಿರಾಡುವಂತಹ ಗಾಳಿ, ನಮ್ಮ ಲೈಫ್ ಸ್ಟೈಲು, ನಮ್ಮ ಸ್ಟ್ರೆಸ್ಸು, ನಮ್ಮ ಆತಂಕ, ಆಂಗ್ಸೈಟಿ, ನಮ್ಮ ಸ್ಲೀಪ್, ಇವೆಲ್ಲವೂ ಏನು ಮಾಡ್ತಾ ಇದ್ದಾವೆ, ಈ ಇನ್ಫರ್ಟಿಲಿಟಿಯನ್ನು ಹೆಚ್ಚು ಮಾಡ್ತಾ ಇದ್ದಾವೆ. ನೀವೆಲ್ಲ ನೋಡ್ಬೋದು, ಮೊದಲಿನ ಕಾಲದಲ್ಲಿ ಎಲ್ಲ ಎಲ್ಲರಿಗೂ ಒಂದು 8-9 ಮಕ್ಕಳು ಇರ್ತಿದ್ರು. ಈಗಿನ ಕಾಲದಲ್ಲಿ ಒಂದು ಫ್ಯಾಮಿಲಿಯಲ್ಲಿ ಒಂದು ಕಪಲ್ಲಿಗಾದ್ರೂ ಈ ಇನ್ಫರ್ಟಿಲಿಟಿ ಪ್ರಾಬ್ಲಮ್ ಕಾಡ್ತಾ ಇರುತ್ತೆ. Because of all these factors. ಒಂದೇ ಒಂದು ಪರ್ಟಿಕ್ಯುಲರ್ ಫ್ಯಾಕ್ಟರ್ ಅಂತ ಅಲ್ಲ, because ನಾವು we are living amidst all this environmental factors ಎಲ್ಲ ಈ ಪ್ರಾಬ್ಲಮ್ ಹೆಚ್ಚಾಗ್ತಾ ಇರುತ್ತೆ. ಈ ಇನ್ಫರ್ಟಿಲಿಟಿ ಅಥವಾ ಈ ಬಂಜೆತನ ಇದ್ದಾಗ ಈ ಕಪಲ್ ಸಪೋಸ್ ಒಂದು ವರ್ಷ ಅವರು ಯಾವುದೇ ಪ್ರೊಟೆಕ್ಷನ್ ಇಲ್ಲದೆ ಮಗುವಿಗೆ ಟ್ರೈ ಮಾಡ್ತಾ ಇದ್ದಾರೆ ಆ್ಯಂಡ್ ಅವರಿಗೆ ಮಕ್ಕಳಾಗ್ತಾ ಇಲ್ಲ ಅಂದಾಗ ಅವರು ಡಾಕ್ಟರ್ ಹತ್ರ ಹೋದಾಗ ಅವರು ಡಾಕ್ಟರ್ ಸಜೆಸ್ಟ್ ಮಾಡುವಂತಹ ಫಸ್ಟ್ ಟೆಸ್ಟ್ ಮೆನ್ನಲ್ಲಿ ಅಂದರೆ SEMEN ಅನಾಲಿಸಿಸ್. ತುಂಬ ಸಿಂಪಲ್ ಟೆಸ್ಟ್ ಇದು, ಕಾಸ್ಟ್ ಇಫೆಕ್ಟಿವ್ ಟೆಸ್ಟ್ ಇದು ಆ್ಯಂಡ್ ಬಹಳಷ್ಟು ಇನ್ಫಾರ್ಮೇಷನನ್ನು ಕೊಡ್ತಾ ಇರುತ್ತೆ. ಸೊ ಈ SEMEN ಅನಾಲಿಸಿಸ್ ಟೆಸ್ಟನ್ನು ಹೇಳ್ತಾ ಇರ್ತಾರೆ. ಈ SEMEN ಅನಾಲಿಸಿಸ್ ಅಥವಾ ಈ VEERYA ವಿಶ್ಲೇಷಣೆ ಏನಿರುತ್ತೆ ಅದನ್ನು ನೀವು ಒಂದು ಒಳ್ಳೆಯ ಲ್ಯಾಬೊರೇಟ್ರಿಯಲ್ಲಿ ಮಾಡ್ಕೊಳ್ಬೇಕು. ಬಹಳಷ್ಟು ಸಲ ಏನಾಗತ್ತೆ, ಅಲ್ಲೇ ಇರುವಂಥ ಯಾವುದೋ ಒಂದು ಲ್ಯಾಬೊರೇಟ್ರಿಗೆ ಹೋಗ್ತಾರೆ, ಅಲ್ಲಿ ಯಾರೋ ಒಬ್ಬರು ಅಷ್ಟು ಕ್ವಾಲಿಫೈಡ್ ಇರದೇ ಇದ್ದಾಗ ಅವ್ರು ಏನು ಮಾಡ್ತಾರೆ, ಒಂದು ಕೌಂಟನ್ನು ಬರೆದು ಬಿಡ್ತಾರೆ, ನಿಮ್ಮ ಶುಕ್ರಾಣು ಇಷ್ಟು ಇದೆ ಅಂತ ಹೇಳ್ಕೊಂಡು. ನೆಕ್ಸ್ಟ್ ಅವರು ಇನ್ನೊಂದು ಲ್ಯಾಬೊರೇಟ್ರಿಗೆ ಹೋದಾಗ ಅಲ್ಲಿ ಮತ್ತೊಂದು ಕೌಂಟ್ ಬರ್ತಾ ಇರುತ್ತೆ. ಸೊ ಈ SPERM COUNT ಯಾವಾಗ ನಾವು ಮಾಡ್ತೇವೆ ಅಥವಾ ಈ VEERYA ವಿಶ್ಲೇಷಣೆಯನ್ನ ಮಾಡಬೇಕಾದ್ರೆ ಒಂದು ಪ್ರಾಪರ್ ಒಳ್ಳೆ ಲ್ಯಾಬೊರೇಟ್ರಿ, ಯಾರು ಈ ಕರೆಕ್ಟಾಗಿ ಅನಲೈಸಿಸ್ ಮಾಡುವಂತಹ ಕ್ವಾಲಿಫಿಕೇಶನ್ ಅನ್ನ ಹೊಂದಿದ್ದಾರೆ ಅಂತಹ ಲ್ಯಾಬೊರೇಟ್ರಿಗೆ ಹೋಗ್ಕೊಂಡು ನೀವು ಅನಾಲಿಸಿಸ್ ಅನ್ನ ಮಾಡ್ಕೊಳ್ಬೇಕು. ಎರಡನೇದು, ಈ VEERYA ವಿಶ್ಲೇಷಣೆ ಮಾಡೋಕ್ಕಿಂತ ಇಂಪಾರ್ಟೆಂಟ್ ಇರುತ್ತೆ ಸ್ಯಾಂಪಲನ್ನು ಕರೆಕ್ಟಾಗಿ ಕಲೆಕ್ಟ್ ಮಾಡೋದು. ಬಹಳಷ್ಟು ಸಲ ನಾನು ನೋಡ್ತಾ ಇರ್ತೇನೆ, ಪೇಷಂಟು VEERYA ವಿಶ್ಲೇಷಣೆ ರಿಪೋರ್ಟನ್ನಂತೂ ಹೇಳ್ಬಿಡ್ತಾರೆ, ಕೊಟ್ಬಿಡ್ತಾರೆ, ತೋರಿಸ್ತಾರೆ. ಬಟ್ ಸ್ಯಾಂಪಲ್ ಹೇಗೆ ಕೊಟ್ಟರು, ಎಷ್ಟು ದಿನ ಅವರು ಸೆಕ್ಷುವಲ್ ಆ್ಯಕ್ಟಿವಿಟಿ ಮಾಡಲಿಲ್ಲ, ಏನೇನು ಪ್ರೊಸೀಜರ್ ಫಾಲೋ ಮಾಡಿದ್ರು ಈ ಸ್ಯಾಂಪಲ್ ಕೊಡೋಕ್ಕಿಂತ ಮೊದಲು, ಇದನ್ನ ಕೇಳಿದರೆ ನಾವು ಎಕ್ಸ್ಪೆಕ್ಟ್ ಮಾಡ್ತಾ ಇರ್ತೇವೆ ಇವ್ರ ರಿಪೋರ್ಟ್ ರಾಂಗೇ ಬರುತ್ತೆ ಅಂತ ಹೇಳ್ಕೊಂಡು. ಸೊ ಈ ಸ್ಯಾಂಪಲ್ ಕಲೆಕ್ಷನ್ ಸಹ, VEERYA ವಿಶ್ಲೇಷಣೆಗೆ ಈ ವೀರ್ಯವನ್ನು ಕಲೆಕ್ಟ್ ಮಾಡೋದು ಸಹ ಬಹಳ ಇಂಪಾರ್ಟೆಂಟ್ ಇರುತ್ತೆ. ಇದ್ರ ಬಗ್ಗೆ ನಾನೊಂದು ಸಪರೇಟ್ ವಿಡಿಯೋವನ್ನು ಮಾಡಿದ್ದೇನೆ, ನೀವು ಅದನ್ನು ನೋಡ್ಕೊಳ್ಬೋದು. ಸೊ ಕರೆಕ್ಟಾಗಿ ಸ್ಯಾಂಪಲನ್ನು ಕಲೆಕ್ಟ್ ಮಾಡಿ ಒಳ್ಳೆಯ ಲ್ಯಾಬೊರೇಟ್ರಿಗೆ ಹೋಗ್ಕೊಂಡು ತೋರಿಸ್ಕೊಳ್ಳಿ. ಈಗ ಶುಕ್ರಾಣು ಕಡಿಮೆ ಆದಾಗ ಆ ವ್ಯಕ್ತಿಗೆ ಏನು ಲಕ್ಷಣಗಳು ಕಾಣ್ತಾ ಇರ್ತವೆ? ಆ ವ್ಯಕ್ತಿಗೆ ಯಾವುದೇ ಲಕ್ಷಣಗಳು ಕಾಣದೇ ಇರಬಹುದು. ಸಪೋಸ್ ಅವರಿಗೆ ಈ ತರ ಇನ್ಫರ್ಟಿಲಿಟಿ ಆಗ್ತಾ ಇದೆ, ಟ್ರೈ ಮಾಡ್ತಾ ಇದ್ದಾರೆ ಅವರು ಒಂದು ವರ್ಷಗಟ್ಟಲೆ, ಬಟ್ ಅವ್ರಿಗೆ ಮಕ್ಕಳಾಗ್ತಾ ಇಲ್ಲ. ಆ್ಯಂಡ್ ಅವರು ಡಾಕ್ಟರ್ ಹತ್ರ ಹೋದಾಗ ಡಾಕ್ಟರ್ ಯಾವಾಗ VEERYA ವಿಶ್ಲೇಷಣೆ ಮಾಡಿಸಿದ್ದಾರೆ ಆವಾಗಲೇ ಗೊತ್ತಾಗ್ಬೋದು ಅವರಿಗೆ, ಹೌದು ಈ ನಮ್ಮ SPERM ಕೌಂಟ್ ಕಡಿಮೆ ಇದೆ ಅಂತ. ಸೊ SPERM ಕೌಂಟ್ ಕಡಿಮೆ ಇದೆ ಅಂದ ಮಾತ್ರಕ್ಕೆ ನಿಮಗೆ ಯಾವುದೇ ಲಕ್ಷಣಗಳು ಕಾಣಬೇಕಂತ ಯಾವುದೇ ಅವಶ್ಯಕತೆ ಇಲ್ಲ. ಸಪೋಸ್ ಈ SPERM ಕೌಂಟ್ ಕಡಿಮೆ ಆಗಲಿಕ್ಕೆ ಕೆಲವೊಂದು ಹಾರ್ಮೋನಿನ ಕಡಿಮೆ ಆಗಿರೋದ್ರಿಂದ, ಲೈಕ್ ಟೆಸ್ಟೋಸ್ಟಿರಾನ್ ಕಡಿಮೆ ಆಗಿದೆ, ಅದರಿಂದ ನಿಮ್ಮ ಈ SPERM ಕೌಂಟ್ ಕಡಿಮೆ ಆಗಿದೆ, ಆವಾಗ ನಿಮಗೆ ಲಕ್ಷಣಗಳು ಕಾಣ್ತಾ ಇರಬಹುದು. ನಿಮಗೆ ಈ ಫೇಸಿನ ಮೇಲೆ, ಬಾಡಿಯ ಮೇಲೆ ಹೇರ್ ಗ್ರೋತ್ ಕಡಿಮೆ ಆಗ್ತಾ ಇರಬಹುದು. ನಿಮಗೆ ಈ ಸೆಕ್ಷುವಲ್ ಡಿಸ್ಫಂಕ್ಷನ್, ನಿಮಿರು ದೌರ್ಬಲ್ಯದ ಪ್ರಾಬ್ಲಮ್ ಬರ್ತಾ ಇರಬಹುದು, ಪ್ರೀ ಮೆಚೂರ್ ಇಜಾಕ್ಯುಲೇಷನ್ ಪ್ರಾಬ್ಲಮ್ಸ್ ಬರ್ತಾ ಇರಬಹುದು. ಅಲ್ಲೇನಾದ್ರೂ ಟ್ಯೂಮರ್ ಎಕ್ಸೆಟ್ರಾ ಇತ್ತು ಅಂದಾಗ ನಿಮಗೆ ಶಿಶ್ನದಲ್ಲಿ ನೋವು ಬರೋದು, ಶಿಶ್ನದಲ್ಲಿ ಸ್ವೆಲ್ಲಿಂಗ್ ಬರೋದು, ಊತ ಬರೋದು, ಇನ್ಫೆಕ್ಷನ್ ಆಗ್ತಾ ಇರೋದು, ಈ ತರದ ಪ್ರಾಬ್ಲಮ್ ಬರ್ತಾ ಇರ್ಬೋದು. But majority of the cases ಅಲ್ಲಿ ಆ ವ್ಯಕ್ತಿಗೆ ಗೊತ್ತೇ ಇರೋದಿಲ್ಲ ತನಗೆ ಶುಕ್ರಾಣು ಕಡಿಮೆ ಇದಾವೆ ಅಂತ, unless and until we do the semen analysis. ಈ ಶುಕ್ರಾಣು ಕಡಿಮೆ ಆಗ್ಲಿಕ್ಕೆ ಏನೇನ್ ಕಾರಣ ಇರುತ್ತೆ? ಒಂದನೇದು ಟೆಸ್ಟಿಸಲ್ಲೇ ಏನಾದರೂ ಪ್ರಾಬ್ಲಮ್ ಇದೆ. ಸಪೋಸ್ ನಿಮ್ಮ ವೃಷಣ ಸರಿಯಾಗಿ ಡೆವಲಪ್ಪೇ ಆಗಿಲ್ಲ, ಅಂಡರ್ ಡೆವಲಪ್ಡ್ ಟೆಸ್ಟಿಸ್ ಅಂತ, ಅದು ಅನುವಂಶಿಕ ಕಾರಣದಿಂದ ಇರಬಹುದು, ಅಥವಾ ಕೆಲವೊಂದು ಕ್ರೋಮೋಸೋಮಲ್ ಡಿಫೆಕ್ಟ್ಸ್ ಇಂದ ಈ ಥರ ಆಗ್ತಾ ಇರಬಹುದು, ಕೆಲವೊಂದು ಇನ್ಫೆಕ್ಷನ್ ಇಂದ ಈ ವೃಷಣಕ್ಕೆ ಡ್ಯಾಮೇಜ್ ಆಗಿರ್ಬೋದು, ಅದು ಲೈಂಗಿಕವಾಗಿ ಹರಡುವಂಥ ಇನ್ಫೆಕ್ಷನ್ ಇರ್ಬೋದು, ಯುರಿನರಿ ಟ್ರ್ಯಾಕ್ಟ್ ಇನ್ಫೆಕ್ಷನ್ಸ್ ರಿಪೀಟೆಡ್ ಆಗಿ ಅದನ್ನ ಡ್ಯಾಮೇಜ್ ಮಾಡ್ತಾ ಇರಬಹುದು, ಅಥವಾ ಕೆಲವೊಮ್ಮೆ ಈ ವೆರಿಕೋಸೀಲ್, ಅಲ್ಲಿರುವ ರಕ್ತನಾಳಗಳು ದಪ್ಪಗಾಗಿದ್ದಾಗ ಅದು ಈ ಟೆಸ್ಟಿಸ್ ಅನ್ನ ಡ್ಯಾಮೇಜ್ ಮಾಡ್ತಾ ಇರಬಹುದು. ಅಲ್ಲೇನಾದ್ರೂ ಟ್ಯೂಮರ್, ಅಲ್ಲೇನಾದ್ರೂ ಗಂಟಾಗಿದೆ, ಕೆಲವೊಂದು ಕ್ಯಾನ್ಸರ್ಸ್ ಆಗಿದೆ, ಅದು ಈ ಟೆಸ್ಟಿಸ್ ಅನ್ನ ಡ್ಯಾಮೇಜ್ ಮಾಡ್ತಾ ಇರಬಹುದು. ನಿಮ್ಮ ಟೆಸ್ಟಿಸ್ ಅನ್ಡಿಸೆಂಡೆಡ್ ಇದೆ, ಅದು ಹೊಟ್ಟೆಯಲ್ಲೇ ಇದೆ, ಅದು ವೃಷಣದಲ್ಲಿ ಬಂದೇ ಇಲ್ಲ, ಆವಾಗ ಸಹ ಈ ಶುಕ್ರಾಣು ಈ ವೃಷಣದಿಂದ ಸರಿಯಾಗಿ ಪ್ರೊಡ್ಯೂಸ್ ಆಗ್ತಾ ಇರೋದಿಲ್ಲ. ಇನ್ನೊಂದು ಕಾರಣ ಅಂತ ಹೇಳಿದ್ರೆ ಪ್ರೀ ಟೆಸ್ಟಿಕ್ಯುಲರ್ ರೀಸನ್ಸ್, ಅಂದ್ರೆ ಈ ನಮ್ಮ ಮೆದುಳು ಏನು ಈ ಹಾರ್ಮೋನ್ಸ್ ಅನ್ನ ಪ್ರೊಡ್ಯೂಸ್ ಮಾಡ್ತಾ ಇರುತ್ತೆ ಟೆಸ್ಟಿಸಿಗೆ, ವೃಷಣದಿಂದ ಈ ಶುಕ್ರಾಣುವನ್ನ ಪ್ರೊಡ್ಯೂಸ್ ಮಾಡಲಿಕ್ಕೆ, ಅದು ಸರಿಯಾಗಿ ಪ್ರೊಡ್ಯೂಸ್ ಆಗ್ತಾ ಇಲ್ಲ. LH hormone, FSH hormone ಸರಿಯಾಗಿ ಪ್ರೊಡ್ಯೂಸ್ ಆಗ್ತಾ ಇಲ್ಲ.
ಮೂರನೇ ಕಾರಣ ಅಂತ ಹೇಳಿದ್ರೆ, ಸ್ಪರ್ಮ್ಸ್ ಅಥವಾ ಶುಕ್ರಾಣು ಏನೋ ಕರೆಕ್ಟಾಗಿ ಪ್ರೊಡ್ಯೂಸ್ ಆಗ್ತಾ ಇದೆ, ಬಟ್ ಅದು ಟ್ರಾವೆಲ್ ಮಾಡುವಂಥ ದಾರಿ, ಹೆದ್ದಾರಿ ಏನಿದೆ ಅದೇ ಬ್ಲಾಕ್ ಆಗಿ ಹೋಗಿರ್ಬೋದು. ಸೊ ಸಪೋಸ್ ನಿಮ್ಮ ವ್ಯಾಸ್ ಡೆಫರೆನ್ಸ್ ಅಲ್ಲಿ ಏನಾದರೂ ಒಂದು ಬ್ಲಾಕೇಜ್ ಇದೆ, ಒಂದು ಇನ್ಫೆಕ್ಷನ್ ಇದೆ, ಅಲ್ಲೇನಾದರೂ ನಿಮಗೆ ಟ್ರಾಮಾ ಆಯಿತು, ಇಂಜುರಿ ಆಯಿತು, ಅಥವಾ ನೀವು ಈ ಇಜಾಕ್ಯುಲೇಷನ್ ಮಾಡಬೇಕಾದ್ರೆ ನಿಮ್ಮ ಈ ಇಜಾಕ್ಯುಲೇಟ್ ಏನಿದೆ, VEERYA ಏನಿದೆ, ಈ ಯುರಿನರಿ ಟ್ರ್ಯಾಕ್ಟ್ ಮೂಲಕ ಹೊರಗೆ ಬರೋ ಬದಲು ಅದು ಮತ್ತೆ ಈ ಮೂತ್ರಕೋಶದ ಒಳಗಡೆನೆ ಹೋಗ್ತಾ ಇದೆ, ರೆಟ್ರೋಗ್ರೇಡ್ ಇಜಾಕ್ಯುಲೇಷನ್ ಆಗ್ತಾ ಇದೆ. ಇವೆಲ್ಲ ಕಾರಣದಲ್ಲಿ ಈ ಸ್ಪರ್ಮ್ ಕೌಂಟ್ ಕಡಿಮೆ ಆಗ್ಬೋದು. ಕೆಲವೊಮ್ಮೆ ಈ ಸ್ಪರ್ಮ್ಸಿಗೆ ಆಂಟಿಬಾಡೀಸ್ ಡೆವಲಪ್ ಆಗಿಬಿಡ್ತವೆ. ಅದನ್ನ ನಾವು ಈ ಆಟೋ ಆಂಟಿಬಾಡೀಸ್ ಟು ಸ್ಪರ್ಮ್ಸ್ ಅಂತ ಹೇಳ್ತಾ ಇರ್ತೇವೆ. ಆವಾಗ ಸ್ಪರ್ಮ್ ಕೌಂಟ್ ಕಡಿಮೆ ಆಗ್ತಾ ಇರಬಹುದು. ಕೆಲವೊಂದು ಔಷಧಿಗಳು, ಈಗ ಪೇಷಂಟಿಗೆ ಕ್ಯಾನ್ಸರ್ ಇದೆ, ಕ್ಯಾನ್ಸರಿಗೆ ಟ್ರೀಟ್ಮೆಂಟ್ ತಗೊಳ್ತಾ ಇದ್ದಾರೆ, ಅಥವಾ ಅವರು ಕೆಲವೊಂದು ಎನಬಾಲಿಕ್ ಸ್ಟಿರಾಯ್ಡ್ ತೆಗೆದುಕೊಳ್ತಾ ಇದ್ದಾರೆ, ಆಂಟಿಬಯೋಟಿಕ್ ಮಿಸ್ಯೂಸ್ ಆಗ್ತಾ ಇದೆ, ಕೆಲವೊಂದು ಆಂಟಿ ಫಂಗಲ್ಸ್, ಇವೆಲ್ಲ ಸಹ ಶುಕ್ರಾಣುವಿನ ಕೌಂಟ್ಸ್ ಅನ್ನ ಕಡಿಮೆ ಮಾಡಬಹುದು. ಪ್ರಯರ್ ಸರ್ಜರಿ ಆಗಿದೆ, ಮೊದಲು ಯಾವುದಾದ್ರೂ ಒಂದು ದೊಡ್ಡ ಶಸ್ತ್ರಚಿಕಿತ್ಸೆ ಆಗಿದೆ, ಅವರಿಗೆ ಈ ವ್ಯಾಸೆಕ್ಟಮಿ ಆಗಿದೆ, ಅಥವಾ ಈ ಇಂಗ್ವೈನಲ್ ಹರ್ನಿಯಾ ರಿಪೇರ್ ಆಗಿದೆ, ಈ ವೃಷಣದ ಸರ್ಜರಿ ಅಥವಾ ಈ ವೃಷಣ ಚೀಲದ ಸರ್ಜರಿ, ಇಲ್ಲೆಲ್ಲ ಸರ್ಜರಿ ಆದಾಗ, ಶಸ್ತ್ರಚಿಕಿತ್ಸೆ ಆದಾಗ ಆವಾಗಲೂ ಸಹ ಶುಕ್ರಾಣುವಿನ ಕೌಂಟ್ ಕಡಿಮೆ ಆಗಬಹುದು. ಈ ಎನ್ವಿರಾನ್ಮೆಂಟಲ್ ಟಾಕ್ಸಿನ್ಸ್, ನಾನು ಹೇಳಿದ ಹಾಗೆ ನಾವು ಈಗ ಎಕ್ಸ್ಪೋಸ್ ಆಗುವಂತಹ ನಮ್ಮ ಪರಿಸರದಲ್ಲಿ ಸುಮಾರಷ್ಟು ಥಿಂಗ್ಸ್ ಇದಾವೆ, ಯಾವುದು ನಮ್ಮ ಶುಕ್ರಾಣುವನ್ನು ಡ್ಯಾಮೇಜ್ ಮಾಡಬಹುದು. ನೀವು ಈ ಎನ್ವಿರಾನ್ಮೆಂಟಲ್ ಟಾಕ್ಸಿನ್ಸ್ಗೆ ಯಾವಾಗ ಎಕ್ಸ್ಪೋಸ್ ಆಗ್ತೀರಾ, ಅದು ಪೇಂಟ್ಸ್ ಇರ್ಬೋದು, ಪ್ಲಾಸ್ಟಿಕ್ಸ್ ಇರ್ಬೋದು, ಎಕ್ಸ್ರೇ ಇರ್ಬೋದು, ಹೆವಿ ಮೆಟಲ್ಸ್ ಇರ್ಬೋದು, ಲೈಕ್ ಲೆಡ್, ಇಂಡಸ್ಟ್ರಿಯಲ್ ಕೆಮಿಕಲ್ಸ್ ಇರಬಹುದು, ಅಥವಾ ನಿಮ್ಮ ಆಕ್ಯುಪೇಷನ್ ಎಲ್ಲಿ ನೀವು ಬಹಳ ಹೀಟಲ್ಲಿ ಕೆಲಸ ಮಾಡುವಂತಹ ನಿಮ್ಮ ಆಕ್ಯುಪೇಷನ್, ನಿಮ್ಮ ವೃತ್ತಿ ಆ ರೀತಿಯಲ್ಲಿದ್ದರೆ, ಅಥವಾ ನಿಮ್ಮ ಟೆಸ್ಟಿಸಿನ ಟೆಂಪ್ರೇಚರ್ ಮೇಂಟೈನ್ ಆಗದೆ ಇರೋ ಥರ ನೀವು ಇನ್ಸ್ಟ್ರೂಮೆಂಟ್ಸ್ ಅಥವಾ ಗ್ಯಾಜೆಟ್ಸನ್ನು ಯೂಸ್ ಮಾಡ್ತಾ ಇರ್ತೀರಾ, like for example excessive laptop use ಇರ್ಬೋದು, ಫೋನ್ ಯೂಸ್ ಇರ್ಬೋದು. ಸೊ ಇವುಗಳಿಂದೆಲ್ಲ ಬರುವಂತಹ ರೇಡಿಯೇಷನ್ಸ್ ಎಕ್ಸೆಟ್ರಾ ಸಹ ಈಗ ನಮ್ಮ ಈ ಮೆನ್ನಲ್ಲಿ ಬಹಳಷ್ಟು ಈ ಶುಕ್ರಾಣುವನ್ನ ಕಡಿಮೆ ಮಾಡಲಿಕ್ಕೆ ರೋಲನ್ನ ಪ್ಲೇ ಮಾಡ್ತಾ ಇರ್ತವೆ. ಸೊ ನಾವು ಈ ಒಲಿಗೋಸ್ಪರ್ಮಿಯಾ ಅಥವಾ ಈ ಶುಕ್ರಾಣುವಿನ ಕೌಂಟ್ ಕಡಿಮೆ ಇದೆ ಅಂತ ಹೇಗೆ ಪತ್ತೆ ಹಚ್ತೇವೆ? ಒಂದು SEMEN ಅನಾಲಿಸಿಸ್, ಅಂದ್ರೆ ನಿಮ್ಮ VEERYA ವಿಶ್ಲೇಷಣೆಯಿಂದ. ಕೆಲವೊಮ್ಮೆ ಯೂರಿನ್ ಅನಾಲಿಸಿಸ್ ಮಾಡಿ ನೋಡ್ತಾರೆ, ಅದರಲ್ಲಿ ಏನಾದರೂ ಈ ಶುಕ್ರಾಣುಗಳು ಕಾಣ್ತಾ ಇದ್ದಾವ, ರೆಟ್ರೋಗ್ರೇಡ್ ಇಜಾಕ್ಯುಲೇಷನ್ ಆಗ್ತಾ ಇದೆಯಾ ಅಂತ. ಅಲ್ಟ್ರಾಸೌಂಡ್ ಅನ್ನ ಮಾಡ್ತಾರೆ. ನಿಮಗೆ ಕೆಲವೊಂದು ಹಾರ್ಮೋನ್ಸ್ ಅನ್ನ ಟೆಸ್ಟ್ ಮಾಡ್ಬೋದು, ಟೆಸ್ಟೋಸ್ಟಿರೋನ್ ಎಷ್ಟಿದೆ, LH ಎಷ್ಟಿದೆ, FSH ಎಷ್ಟಿದೆ, ಥೈರಾಯ್ಡ್ ಹಾರ್ಮೋನ್ಸ್ ಎಷ್ಟಿದೆ ಅಂತ. ಕೆಲವೊಮ್ಮೆ ಈ ಅನುವಂಶಿಕ ರೋಗಗಳಿಗೆ ನಾವು ಜೆನೆಟಿಕ್ ಟೆಸ್ಟಿಂಗ್ ಅನ್ನ ಮಾಡ್ಬೋದು. ಸೊ ಇವೆಲ್ಲ ಟೆಸ್ಟ್ಸ್ ಅನ್ನ ಮಾಡ್ತಾರೆ ಇನ್ ಕೇಸ್ ಒಂದು ವ್ಯಕ್ತಿಗೆ ಈ ಶುಕ್ರಾಣು ಕಡಿಮೆ ಇದೆ ಅಂದಾಗ. ಸೊ ಹೇಗೆ ನಾವು ಈ ಕಡಿಮೆ ಶುಕ್ರಾಣು ಇದ್ದುದನ್ನು ನಾವು ಹೇಗೆ ಟ್ರೀಟ್ ಮಾಡ್ತೇವೆ? We will have to treat the cause. ಯಾವ ಕಾರಣದಿಂದ ಈ ಶುಕ್ರಾಣು ಕಡಿಮೆ ಇದೆ ಅದನ್ನು ನಾವು ಟ್ರೀಟ್ ಮಾಡಬೇಕು. ಸಪೋಸ್ ಒಂದು ವ್ಯಕ್ತಿಗೆ ವೆರಿಕೋಸೀಲ್ ಇದೆ, ಆ ವೆರಿಕೋಸೀಲನ್ನು ನಾವು ಟ್ರೀಟ್ ಮಾಡಿದರೆ ಆಟೋಮ್ಯಾಟಿಕಲಿ ಆತನ ಶುಕ್ರಾಣುವಿನ ಕೌಂಟ್ ಇಂಪ್ರೂವ್ ಆಗುತ್ತೆ. ಅವನಿಗೆ ಟೆಸ್ಟೋಸ್ಟಿರಾನ್ ಡೆಫಿಷಿಯನ್ಸಿ ಇದೆ, ಟೆಸ್ಟೋಸ್ಟಿರಾನ್ ಅನ್ನು ನಾವು ಕೊಟ್ಟಾಗ ಆತನ ಈ ಸ್ಪರ್ಮ್ ಕೌಂಟ್ ಇಂಪ್ರೂವ್ ಆಗ್ಬೋದು. ಇನ್ಫೆಕ್ಷನ್ ಇದೆ, ಇನ್ಫೆಕ್ಷನನ್ನು ಟ್ರೀಟ್ ಮಾಡಿದಾಗ ಆ್ಯಂಟಿಬಯೋಟಿಕ್ಸ್ ಇರ್ಬೋದು, ಆ್ಯಂಟಿಫಂಗಲ್ಸ್ ಇರ್ಬೋದು, ಇವುಗಳನ್ನು ಕೊಟ್ಟಾಗ ಆತನ ಈ ಸ್ಪರ್ಮ್ ಕೌಂಟ್ ಹೆಚ್ಚಾಗತ್ತೆ. ಎಲ್ಲಾದರೂ ಒಂದು ಬ್ಲಾಕೇಜ್ ಇದೆ, ಆ ಬ್ಲಾಕೇಜನ್ನು ನಾವು ರಿಮೂವ್ ಮಾಡಿದಾಗ ಶಸ್ತ್ರಚಿಕಿತ್ಸೆಯ ಮೂಲಕ ಎಕ್ಸೆಟ್ರಾ, ಆವಾಗ ಈ ಶುಕ್ರಾಣುವಿನ ಕೌಂಟ್ ಹೆಚ್ಚಾಗತ್ತೆ. So treatment basically depends upon the cause. ಬಹಳಷ್ಟು ಲೈಫ್ ಸ್ಟೈಲ್ ಚೇಂಜಸನ್ನು ಸಹ ಮಾಡ್ಬೋದು, ಯಾವುದರಿಂದ ನಾವು ಈ ಶುಕ್ರಾಣುವಿನ ಕೌಂಟನ್ನು ಡೆಫಿನೆಟ್ಲಿ ಇಂಪ್ರೂವ್ ಮಾಡ್ಕೊಳ್ಬಹುದು. ಬಟ್ ನೀವು ಬರೀ ಫುಡ್ಡಲ್ಲಿ ಚೇಂಜಸ್ ಮಾಡಿದ್ರಿ, ಔಷಧಿಯನ್ನು ತೆಗೆದುಕೊಳ್ತಾ ಇದ್ದೀರಿ, ಬಟ್ ಯಾವ ಕಾರಣದಿಂದ ಈ ಥರ ಕಡಿಮೆ ಶುಕ್ರಾಣು ಆಗ್ತಾ ಇದೆ ಅದನ್ನು ನೀವು ಟ್ರೀಟ್ ಮಾಡಲಿಲ್ಲ ಅಂದಾಗ ಅದು ನಿಮಗೆ ಈ ಆ್ಯಕ್ಚುಯಲ್ ಇಫೆಕ್ಟಿವ್ ರಿಸಲ್ಟ್ಸನ್ನು ಕೊಡದೇ ಇರಬಹುದು. So treatment mainly depends on treating the cause. ನಾವು ನೆಕ್ಸ್ಟ್ ವೀಡಿಯೋಸಲ್ಲಿ ಕೆಲವೊಂದು ಟಿಪ್ಸ್ ಇರ್ಬೋದು, ಕೆಲವೊಂದು ಔಷಧಿಗಳಿರ್ಬೋದು, ಯಾವುದನ್ನು ನಾವು ಯೂಸ್ ಮಾಡಬಹುದು ಈ ಶುಕ್ರಾಣುವನ್ನು ಇಂಪ್ರೂವ್ ಮಾಡ್ಕೊಳ್ಳಿಕ್ಕೆ, ಅದರ ಬಗ್ಗೆ ತಿಳಿದುಕೊಳ್ಳೋಣ. So that is all about oligospermia ಅಥವಾ ಶುಕ್ರಾಣುವಿನ ಸಂಖ್ಯೆ ಕಡಿಮೆ ಆಗೋದಕ್ಕೆ ಕಾರಣಗಳು ಆ್ಯಂಡ್ ಹೇಗೆ ನಾವು ಅದನ್ನು ಟ್ರೀಟ್ ಮಾಡ್ಬೋದು. Thank you so much for watching the video. Please like, share and subscribe the channel. Thank you.